ಪಿಗ್ಮೆಂಟೇಷನು ಸುಮಾರು ಜನಕ್ಕಿದೆ, ಸುಮಾರಷ್ಟು ಕಮೆಂಟ್ಸ್ ಬರ್ತಿದೆ ನನಗೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತೊಂದು ಎಫೆಕ್ಟಿವ್ ರೆಮಿಡಿ ತಂದಿದ್ದೀನಿ ಪಿಗ್ಮೆಂಟೇಷನ್. ಅದನ್ನು ನಲಪ ಮರಾಡಿ ಆ್ಯಂಡ್ ಕುಂಕುಮಾದಿ ತೈಲ ಅಥವಾ ನಮ್ಮ ಮುಲತಿ. ಹೇಮ, ನಮಗೆ ನಲಪ ಮರಾಡಿ ಆಗಲ್ಲ, ಮುಲತಿ ಆಗಲ್ಲ ಅಂದರೆ ಏನು ಮಾಡಬೇಕು? ಅಲ್ಲಿ ನನಗೆ ಕಮೆಂಟ್ಸ್ ಹೇಳಿದ್ನಲ್ಲ, 100ರಲ್ಲಿ ಒಬ್ಬರೋ ಇಬ್ಬರು ನಲಪ ಮರಾಡಿ ಆಗಲ್ಲ ಅಂತ. ಸೊ ಎಲ್ಲರಿಗೂ ಆಗಿದೆ. ಇವತ್ತು ಇನ್ನೊಂದು ಸಕ್ಸಸ್ ಸ್ಟೋರಿ ನಿಮಗೆ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಕಮ್ಯುನಿಟಿಲೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ನನಗಂತೂ ತುಂಬ ಖುಷಿ ಆಗ್ತಿದೆ, ಹೆಚ್ಚೆಚ್ಚು ರಿಸಲ್ಟ್ಸ್ ಬರಬೇಕು ಅಂತ. ಅದು ನಮ್ಮ ಉಷಾ ಜಯಂತಿ ಮ್ಯಾಮ್ಗೆ ರಿಸಲ್ಟ್ ಸ್ಟಾರ್ಟ್ ಆಗಿದೆ ಅಂದರೆ ನನಗೆ ಇನ್ನೂ ಪರ್ಸ್ನಲಾಗಿ ಖುಷಿ ಜಾಸ್ತಿ. ಯಾಕಂದರೆ ಇವ್ರು ನಮ್ಮ ಹಳೇ ಸಬ್ಸ್ಕ್ರೈಬರು, ಒಳ್ಳೆ ಫ್ರೆಂಡು ಅವರು. ನಮಗೆ ಪ್ರತಿಯೊಂದು ವೀಡಿಯೋಸ್ ನೋಡಿ ಫೀಡ್ಬ್ಯಾಕ್ ಕೊಡ್ತಾರೆ. Usha Jayanthi ma'am, thank you so much. ನಿಮ್ಮ ಸ್ಕಿನ್ ಇನ್ನೂ ಬೆಸ್ಟ್ ಆ್ಯಂಡ್ ಬೆಟರ್ ಆಗಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತು ನಲಪ ಮರಾಡಿ ಇಲ್ಲ, ಮುಲತಿ ಇಲ್ಲ, ಕುಂಕುಮಾದಿ ತೈಲ ಇಲ್ಲ, ಮತ್ತು ಇನ್ನೇನು ಹೋಮ್ ರೆಮಿಡಿ ಹೇಮಾ ಪಿಗ್ಮೆಂಟೇಷನ್ಗೆ ಅಂದರೆ ಇದು ಮೋಸ್ಟ್ ಪವರ್ಫುಲ್ ರೆಮಿಡಿ. ಬಟ್ ಏನು ಕಂಡೀಷನ್ ಅಂದರೆ ಇದು ದಿನ ಮಾಡಬೇಕು. ಒಂದಿನ ಒಂದು ವಾರ ಮಾಡಿಬಿಟ್ಟು ಸುಮ್ಮನೆ ಆದರೆ ಆಗಲ್ಲ ಇದು. ಸೊ ಇವತ್ತು ಯಾವ ರೀತಿ ಮಾಡೋದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ, ದಯವಿಟ್ಟು ಮಾಡಿ. ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ಹಸಿ ಹಾಲು ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಬಗ್ಗಿಸ್ಕೊಳ್ತೀನಿ. ಓಕೆನಾ? ಇಲ್ಲಿ ನಮ್ಮ ಕಾಟನ್ನ ಹಾಕ್ಕೊಳ್ತಾ ಇದ್ದೀನಿ, ಸೋಕ್ ಮಾಡ್ತಾಯಿದ್ದೀನಿ. ಇದು ಸೋಕಾಗಲಿ. ಇಲ್ಲೊಂದು ಅರ್ಧ ಚಮಚದಷ್ಟು ಹಸಿ ಹಾಲು ಎತ್ತಿಟ್ಟಿದ್ದೀನಿ. ಇಲ್ಲೊಂದು ಚಿಕ್ಕ ಆಲೂಗೆಡ್ಡೆನ ತೊಳೆದ್ಬಿಟ್ಟು, ಸಿಪ್ಪೆ ಇರಲಿ, ಸಿಪ್ಪೆ ಇದ್ದರೆ ತೊಂದರೆ ಇಲ್ಲ, ಬಟ್ ಚೆನ್ನಾಗಿ ವಾಶ್ ಮಾಡಿರಬೇಕು. ಓಕೆನಾ? ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ, ನೀರೇನೂ ಹಾಕಬಾರ್ದು. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಲಾಸ್ಟ್ ವೀಕು ನಾನು ಹೇಳಿದೆ, ಲಾಸ್ಟ್ ವೀಕ್ ಒಂದು ವೀಡಿಯೋ ಹೇಳಿದೆ, ಆಲೂಗೆಡ್ಡೆ ರಸ ಮತ್ತು ಆಲೂಗೆಡ್ಡೆ ಸ್ಟಾರ್ಚು ಮಿರಾಕಲ್ ಮಾಡ್ಬೋದು ಪಿಗ್ಮೆಂಟೇಷನ್ ಇರೋರಿಗೆ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಆಲೂಗೆಡ್ಡೆ ಸ್ಟಾರ್ಚ್ ತೊಗೊಳ್ತಾ ಇದ್ದೀವಿ. ಮುಲತಿ ನನಗೊಂದು ಕಮೆಂಟ್ ಬಂದಿತ್ತು, ನಲಪ ಮರಾಡಿ ಮುಲತಿ ಬಿಟ್ಟು ಬೇರೆ ಯಾವುದಿದೆ ಪಿಗ್ಮೆಂಟೇಷನ್ಗೆ ಹೋಮ್ ರೆಮಿಡಿ ಅಂದರೆ ಇದು ವರ್ಕ್ ಆಗುತ್ತೆ, ಬಟ್ ಸತತವಾಗಿ ಪ್ರಯತ್ನ ಮಾಡಲೇಬೇಕು, ನಾನ್ ಸ್ಟಾಪ್. ರಿಸಲ್ಟ್ ಎಷ್ಟು ದಿನಕ್ಕೆ ಬರುತ್ತೆ ಅಂತ ನಾನು ಇದಕ್ಕೆ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಹೋಮ್ ರೆಮಿಡಿ ಅಲ್ವಾ. ಸೊ ನನಗಿಲ್ಲಿ ಸ್ಟಾರ್ಚ್ ಬೇಕು ಮತ್ತು ರಸ ಬೇಕು, ಎರಡೂ ಬೇಕು. ಚೆನ್ನಾಗಿದೆಯಾ? ಓಕೆನಾ? ಇದು ಒಂದು 5 ನಿಮಿಷ ಚೆನ್ನಾಗಿ ರೆಸ್ಟ್ ಮಾಡಿ ಫ್ರೆಂಡ್ಸ್. ಇದು ಏನು ಇದನ್ನು ಟಚ್ ಮಾಡಬೇಡಿ, ಇದೊಂದು 5 ನಿಮಿಷ ನೆನೀಲಿ. ಓಕೆನಾ? ಆ ರಸ ಬೇರ್ಪಡಿಸ್ತೀನಿ, ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಹೆಸರು ಕಾಳು ಎಲ್ಲರ ಮನೇಲೂ ಇರುತ್ತೆ, ಇದು ಯಾರಿಗೂ ಅಲರ್ಜಿ ಇರೋಲ್ಲ. ಓಕೆನಾ? ಮೊಳಕೆ ಕಟ್ಟಿ ಪುಡಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಚೆನ್ನಾಗಿ ಅದನ್ನು ಮೊಳಕೆ ಕಟ್ಟಿದ್ರೆ ಬೆಟರ್ ಅಂತ ಹೇಳ್ತೀನಿ ನಾನು ಯಾವಾಗಲೂ ಅಷ್ಟೇ. ಮೊಳಕೆ ಕಟ್ಟಿ ಪುಡಿ ಮಾಡ್ಕೊಳ್ಳಿ ಅಥವಾ ಅಂಗಡೀಲಿರೋದು ತೊಗೊಳ್ಳಿ. ಇದನ್ನು ಯಾವ್ದ್ರಲ್ಲಿ ಕಲಿಸ್ತೀನಿ ಗೊತ್ತಾ? ಆಲೂಗೆಡ್ಡೆ ರಸದಲ್ಲಿ ಕಲಿಸ್ತೀನಿ. ರೋಸ್ ವಾಟ್ರು ಎಂಥದ್ದು ಬೇಡ ಇದಕ್ಕೆ. ನೋಡಿ, ಓಕೆನಾ? ಬನ್ನಿ, ಇವತ್ತಿನ ಪ್ರೊಸೀಜರ್ ಮಾಡೋಕ್ಕೆ ಹೋಗಿ ಮುಂಚೆ ಇನ್ನೂ ಇದಕ್ಕೊಂದು ಕೆಲಸ ಇದೆ. ಜಾಕಾಯಿನ ತೇತಿದ್ದೀನಿ. ಜಾಕಾಯಿಗೆ ಯಾರೂ ಅಲರ್ಜಿ ಇರಲ್ಲ, ಸೂಪರಾಗಿ ಕೆಲಸ ಮಾಡುತ್ತೆ ಸ್ಕಿನ್ ಮೇಲೆ. ದಯವಿಟ್ಟು ಅರ್ಧಂಬರ್ಧ ಮಾಡಿಬಿಟ್ಟು ನನಗೆ ಕಮೆಂಟ್ಸ್ ಹಾಕಬೇಡಿ ಹೋಗಲಿಲ್ಲ ಅಂತ. ಪ್ರಯತ್ನ ಪಡಲೇಬೇಕು. ಇವಾಗ ನಮಗೆ ಇವತ್ತೊಂದು ಒಬ್ರದ್ದು ಹಾಕಿದ್ದೀನಿ ನೋಡಿ, ಉಷಾ ಜಯಂತಿ ಮ್ಯಾಮ್ದು. ಅವ್ರಿಗೆ ಪಿಗ್ಮೆಂಟೇಷನ್ ಜೊತೆ ಸ್ಕಿನ್ ಬ್ರೈಟ್ನಿಂಗ್ ಆಗ್ತಿದೆ ಅಂತೆ. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, 14 ವರ್ಷ ಅಂದರು. ನನಗೆ ಬೇಜಾರಾಯಿತು, ಪಾಪ 14 ವರ್ಷದಿಂದ ಇದೆ ಅಂತ. ಅವರು ಇದನ್ನು ಟ್ರೈ ಮಾಡ್ಬೋದು. ಫಸ್ಟು ಹೋಮ್ ರೆಮಿಡಿ ಮಾಡಿ, ಆಮೇಲೆ ನಮ್ಮ ನಲಪಮ್ಮಗೆ. ಓಕೆನಾ? ಸಾಕು ನನಗೆ ಇಷ್ಟು ಸಾಕು. ತೇದ್ರೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡ್ಬೋದು. ಪಿಗ್ಮೆಂಟೇಷನ್ ಕಮ್ಮಿ ಜಾಗದಲ್ಲಿದೆ, ಫುಲ್ ಫೇಸ್ ಏನಿಲ್ಲ ಅಂದರೆ ಫುಲ್ ಫೇಸ್ಗೂ ಅಪ್ಲೈ ಮಾಡ್ಬೋದು. ನಮ್ಮ ಜಾಗ ಏನೂ ಆಗಲ್ಲ. ನೋಡಿ, ಒಂದು ತಂದಿಟ್ಕೊಂಡ್ರೆ ನಿಮ್ಗೆ ಆಲ್ಮೋಸ್ಟ್ 20 ದಿನ ಬರುತ್ತೆ ಅದು. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಈ ರಸನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದು ಕಾಣ್ತಿದೆಲ್ಲ, ಇದೇ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದೀಗ. ಇದನ್ನು ಈ ಹೆಸ್ರು ಕಾಳಿಗೆ ಹಾಕ್ಕೊಳ್ತೀನಿ. ಪ್ಲೀಸ್ ನಾನು ಹೆಂಗೆ ನಿಮ್ಮ ವೀಡಿಯೋಲಿ ಶೇರ್ ಮಾಡ್ತೀನೋ ಅದೇ ಥರ ಮಾಡಿ ಫ್ರೆಂಡ್ಸ್. ಹಾಂ, ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಹಾಕಿ, ಬಟ್ ಏನೂ ಚೇಂಜ್ ಆಲ್ಟರ್ ಮಾಡೋಕ್ಕೆ ಹೋಗಬೇಡಿ. ಈಗ ನಮ್ಮ ಪ್ಯಾಕ್ ರೆಡಿ ಇದೆ. ಓಕೆನಾ? ಬನ್ನಿ ಮಾಡೋಕ್ಕೆ ಹೋಗೋಣ. ಈ ವಿಡಿಯೋಗೆ ಹೋಗೋಣ. ಫಸ್ಟು ಹಾಲಲ್ಲಿ ನಾವು ಕಾಟನ್ನ ಡಿಪ್ ಮಾಡಿದ್ವಲ್ಲ, ಈ ಥರ ಪ್ರೊಸೀಜರು. ಇದು ಹೋಮ್ ರೆಮಿಡಿ ಫಾರ್ ಪಿಗ್ಮೆಂಟೇಷನ್. ಓಕೆನಾ? ಒಂದು 2 ಮಿನಿಟ್ಸ್ ಟೈಮ್ ತೊಗೊಂಡು ನೀಟಾಗಿ ವೈಪ್ ಮಾಡ್ಕೊಳ್ಳಿ. ಇದು ಪ್ರತಿದಿನ ಮಾಡಬೇಕು. ಇದು ಬರೀ ಪಿಗ್ಮೆಂಟೇಷನ್ ಇರೋರೆಲ್ಲ ಎಲ್ಲರೂ ಮಾಡ್ಬೋದು. ಮುಖನ ಕ್ಲೀನ್ ಮಾಡ್ಕೊಳ್ತಿರೋದು ನಾವು ಎಷ್ಟೇ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿದ್ರು. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದರು, ಮ್ಯಾಮ್ ನಿಮ್ಮ ಶಾಪ್ದು ಫೋನ್ ಮ್ಯಾಮ್. ನಂದು ಯಾವುದೂ ಶಾಪ್ ಇಲ್ಲ ಮ್ಯಾಮ್, ನಂದು ಯಾವುದೂ ಶಾಪ್ ಇಲ್ಲ. ಕೋಟಕಲ್ ಆಯುರ್ವೇದಿಕ್ ಶಾಪು, ಅಮೆಝಾನು, ಯಾರೋ ಒಬ್ಬರು ನೆನ್ನೆ ಕಮೆಂಟ್ ಹಾಕಿದರು ಮೀಶೋಲು ಅವೈಲಬಲ್ ಇದೆ ಅಂತ. ವೈಪ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ವೈಪ್ ಮಾಡಿದ್ಮೇಲೆ ನಮ್ಮ ಜಾಕಾಯಿ ಏನು ತೆಗೆದಿಟ್ಕೊಂಡಿದ್ವಲ್ಲ, ಪಿಗ್ಮೆಂಟೇಷನ್ ಇಲ್ಲದೆ ಇರೋರು ಜಾಕಾಯಿ ಹಾಕ್ಬೋದು ಸ್ಕಿನ್ ಬ್ರೈಟ್ನಿಂಗಿಗೆ. ನಿಮ್ಗೆ ಎಲ್ಲೆಲ್ಲಿ ಇದಿದೆಯೋ ಪಿಗ್ಮೆಂಟೇಷನ್, ಇದು ಹೋಮ್ ರೆಮಿಡಿ. ಒಂದು ತಿಂಗಳು ಒಂದು ವಾರ ಮಾಡಿ, ದಯವಿಟ್ಟು ಆಗಲ್ಲ ಅಂತ ಮಾತ್ರ ಹೇಳಬೇಡಿ. This is proven, ಇದು ಪ್ರೂವನ್ನು ಗೊತ್ತಾ? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಇನ್ನೂ ಸ್ವಲ್ಪ ಜಾಸ್ತಿ ತೇದು ಹಚ್ಕೊಳ್ಳಿ. ಹಸಿ ಹಾಲಲ್ಲೇ ತೇಯಬೇಕು, ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲು ಹಾಕಬಾರ್ದು, ನೋ ಯೂಸ್. ಯಾವುದೇ ಸ್ಕಿನ್ನ ನೀವು ಪ್ರೊಸೀಜರ್ ಮಾಡ್ತಿದ್ದೀರಾ ಅಂದರೆ ಹಸಿ ಹಾಲು ಹಾಕಬೇಕು.
ಸೊ ಇದೊಂದು 5 ಮಿನಿಟ್ಸ್ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ ಎಲ್ಲ ಕಡೆ. ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ನೋಡಿ ಅದು ಸೆಮಿ ಡ್ರೈ ಆಗ್ತಿದೆ. ಸೆಮಿ ಡ್ರೈ ಆಗಬೇಕು, ಹಸಿ ಇದ್ರಲ್ಲಿ ಹಾಕಬೇಡಿ. ಈಗ ನೋಡಿ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾಕ್ ಎಷ್ಟು ತೆಳ್ಳಕ್ಕಿದೆ ಅಂತ ಸ್ವಲ್ಪ ನೋಡಿ. ಯಾವುದೇ ಕಾರಣಕ್ಕೂ ತಿಕ್ಕಾಗಿ ಹಾಕಬೇಡಿ ಪ್ಯಾಕ್ನ. ಇದಕ್ಕೆ ನಾನು ಆಲೂಗೆಡ್ಡೆ ರಸ ಮತ್ತು ಆಲೂಗೆಡ್ಡೆ ಸ್ಟಾರ್ಚ್, ಜಾಕಾಯಿ, ಆಲೂಗೆಡ್ಡೆ, ಹೆಸರು ಕಾಳು ಮ್ಯಾಜಿಕ್. ಆಲೂಗೆಡ್ಡೆ ರಸ ಆದರೂ ಆಗಿರ್ಬೋದು, ಆಲೂಗೆಡ್ಡೆ ಸ್ಟಾರ್ಚ್ ಆದರೂ ಆಗಿರ್ಬೋದು. ಇದು ಸ್ವಲ್ಪ ಡ್ರೈ ಆಗಲಿ, ಓಕೆನಾ? ಫುಲ್ ಡ್ರೈ ಆಗೋಕ್ಕೆ ಮುಂಚೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇದು ಸೆಮಿ ಡ್ರೈ ಆಗಬೇಕು. ಯಾವುದೇ ಪ್ಯಾಕ್ನ ಫುಲ್ ಡ್ರೈ ಮಾಡಬೇಡಿ. ಮೀಶೋಲಿ ಅವೈಲಬಲ್ ಇದೆ ಅಂತ ಹೇಳ್ತಿದ್ದಾರೆ ನಲ್ಲಪ್ಪ ಮರಾಡಿ. ಯಾರೋ ಒಬ್ಬರು ಸಬ್ಸ್ಕ್ರೈಬರ್ ಹಾಕಿದರು. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಒಂದು ಸಬ್ಸ್ಕ್ರಿಪ್ಷನ್ ಕೊಡೋದ್ರಿಂದ ನಿಮ್ಗೆ ಏನೋ 1 ರೂಪಾಯಿ ಖರ್ಚಾಗಲ್ಲ. ನಿಮಗೂ ಇನ್ನೂ ಹೆಚ್ಚೆಚ್ಚು ಸ್ಕಿನ್ ರಿಲೇಟೆಡ್ ವೀಡಿಯೋಸ್ ನನ್ನ ಚಾನೆಲ್ನ ಡೆಫಿನೆಟಾಗಿ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ ಇದು ಸೆಮಿ ಡ್ರೈ ಆಗಿದೆ. ಈಗ ನೋಡಿ, ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಇದು ದಯವಿಟ್ಟು ದಿನಾ ಮಾಡಿ. ಒಂದಿನ ಮಾಡಿಬಿಟ್ಟು ಆಗಲಿಲ್ಲ ಅಂತ ಮಾತ್ರ ನನಗೆ ಹೇಳಬೇಡಿ. ಯಾಕಂದರೆ ಪ್ರತಿಯೊಂದು ಅಷ್ಟೇ, ಇದು ಹೋಮ್ ರೆಮಿಡಿ. ಯಾರಿಗೆ ನಲಪ ಮರಾಡಿ ಆಗಲ್ವೋ, ಯಾರಿಗೆ ಮುಲತಿ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಆಗಲ್ವೋ ಅಂಥವ್ರಿಗೆ ರಾಮಬಾಣ ಇದು. ಇದು ಟೈಮ್ ಕೊಡಿ, ಒಳಗಡೆಯಿಂದ ಅದು ಕೆಲಸ ಆಗಬೇಕು ಅಲ್ವಾ? ಎಷ್ಟು ಡೀಪಾಗಿ ಹೋಗಿದೆ ಅಂತ, ಎಷ್ಟು ವರ್ಷದಿಂದ ಇದೆ, ಸೊ ಅಷ್ಟು ಡೀಪಾಗಿ ಹೋಗಿರುತ್ತೆ ಸ್ಕಿನ್ನಲ್ಲಿ ಅಲ್ವಾ? ಸೊ ಇದು ಮಾಡಿಕೊಂಡು ಆದಷ್ಟು ಬಿಸಿಲಿಗೆ ಹೋಗಬೇಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಆಗಿದ್ದು, ನನಗೆ ಹೋಮ್ ರೆಮಿಡಿ ತೋರಿಸಿ ಹೇಮಾ, ಅದರ್ ನಲಪ ಮರಾಡಿ ಆ್ಯಂಡ್ ಇದು ಅಂತ ಹೇಳಿದರು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಸಂಜೆ ಒಂದು ಅದ್ಭುತವಾದ ಹೇರ್ ಆಯಿಲ್ ಜೊತೆ ಬರ್ತಿದ್ದೀನಿ, ಓಕೆನಾ? ಒಂದೇ ಹೇರ್ ಆಯಿಲು ಹೇರ್ ಸ್ಟಾಪ್ ಆಗುತ್ತೆ, ಹೇರ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.